ಈ ಪೂರ್ಣಾಂಕಗಳು ಪಾಠದ ಮುಂದುವರಿದ ಭಾಗವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದರಲ್ಲಿ ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆಯನ್ನು ನೋಡೋಣ. ಭಾಗಾಕಾರವು ಗುಣಾಕಾರದ ಈ ಕ್ರಿಯೆಯಾಗಿದೆ. ಭಾಗಾಕಾರ ಅಂತದ್ದು ಗುಣಾಕಾರದ ಯಾವ ಕ್ರಿಯೆ ಅಂತ ಕೇಳಿದರೆ ಪರ್ಯಾಯ ಕ್ರಿಯೆ, ಅನುಲೋಮ ಕ್ರಿಯೆ, ವಿಲೋಮ ಕ್ರಿಯೆ ಯಾವುದೂ ಅಲ್ಲ. ಅಂದರೆ ಭಾಗಾಕಾರ ಅಂತಕ್ಕಂಥದ್ದು ಗುಣಾಕಾರದಲ್ಲಿ ಮಲ್ಟಿಪಲ್ ಆಗ್ತಾ ಹೋದರೆ ಭಾಗಾಕಾರದಲ್ಲಿ ಏನಾಗುತ್ತೆ, ಅದು ಭಾಗ ಆಗ್ತಾ ಹೋಗುತ್ತೆ, ಅಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಅದು ಎಂಥದ್ದು ಅಂತ ಹೇಳಿದ್ರೆ ವಿಲೋಮ ಕ್ರಿಯೆ ಅಂತ ನಾವು ಹೇಳ್ತೀವಿ. ಸೊ ಅದು ವಿಲೋಮ ಕ್ರಿಯೆ, ಭಾಗಾಕಾರವು ಗುಣಾಕಾರದ ವಿಲೋಮ ಕ್ರಿಯೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಮೈನಸ್ ಕೊಟ್ಟಿದ್ದಾರೆ ಒಂದು ಸಂಖ್ಯೆಯನ್ನು ಪೂರ್ಣಾಂಕ ಅಂದರೆ ಋಣ ಪೂರ್ಣಾಂಕವನ್ನು ಧನ ಪೂರ್ಣಾಂಕದಿಂದ ಭಾಗಿಸಿದಾಗ ಏನಾಗುತ್ತೆ ಅಂತ. ಸೊ ಋಣ ಪೂರ್ಣಾಂಕ ಈ ಭಾಗಾಕಾರದಲ್ಲಿ ಚಿಹ್ನೆಗಳನ್ನು ಒಮ್ಮೆ ನೀವು ನೋಡ್ಕೊಂಡು ಬನ್ನಿ, ಆನಂತರ ಇದನ್ನು ನೀವು ಸಾಲ್ವ್ ಮಾಡ್ತೀರಾ. ಅಂದರೆ ಈ ಡಿವೈಡೆಡ್ ಬೈ ಮಾಡುವಾಗ ಋಣ ಚಿಹ್ನೆಯನ್ನು ಋಣ ಚಿಹ್ನೆಯಿಂದ ಭಾಗ ಮಾಡಿದರೆ ಧನ ಚಿಹ್ನೆ, ಒಂದು ಧನ ಚಿಹ್ನೆಯನ್ನು ಋಣ ಚಿಹ್ನೆಯಿಂದ ಭಾಗ ಮಾಡಿದರೆ ಋಣ. ಓಕೆ, ಅಂದರೆ ಇನ್ನು ಸಿಂಪಲಾಗಿ ಹೇಳೋದಾದರೆ minus divided by minus is equal to plus, plus divided by plus is equal to plus, minus divided by plus is equal to minus, plus divided by minus is equal to minus. ಸಜಾತಿ ಇರ್ತಕ್ಕಂತಹ ಪೂರ್ಣಾಂಕಗಳನ್ನು ಭಾಗ ಮಾಡಿದ್ರೆ ಪ್ಲಸ್ಸೇ ಬರುತ್ತೆ. ಒಂದು ವಿಜಾತಿ, ಅದು ಅಂಶದಲ್ಲಾಗಿರ್ಬೋದು ಛೇದದಲ್ಲಾಗಿರ್ಬೋದು, ವಿಜಾತಿ ಇದ್ದರೆ ಅಂದರೆ ನ್ಯೂಟ್ರಲ್ ನೆಗೆಟಿವ್ ಇದ್ದರೆ ಮೈನಸ್ ಇದ್ದರೆ ಮೈನಸ್ಸೇ ಬರುತ್ತೆ. ಸೊ ಇಷ್ಟನ್ನು ನೀವು ತಿಳ್ಕೊಂಡಿದ್ರೆ ಇದಕ್ಕೆ ಉತ್ತರ ಈಸಿಯಾಗಿ ಮಾಡ್ಬೋದು. ಸೊ ಮೊದಲಿಗೆ ಆ ರೂಲ್ಸ್ ಪ್ರಕಾರ ಒಂದು ಮೈನಸ್ ಇದೆ ಅಂಶದಲ್ಲಿ, ಹಾಗಾಗಿ ಮೈನಸ್ ಉತ್ತರ ಬರುತ್ತೆ. ಇವೆರಡನ್ನು ನಾವು ತೆಗಿತೀವಿ. ಇನ್ನು ಎಂಟೊಂದಲೇ ಎಂಟೈದಲೇ ನಲವತ್ತು, ಎಂಟಾರು ನಲವತ್ತೆಂಟು ಆಗಿರೋದ್ರಿಂದ ಸರಿಯಾದ ಉತ್ತರ ಮೈನಸ್ ಆರು. ಗೊತ್ತಾಯ್ತಾ ಯಾವ ಥರ ಅಂತ? ಸೊ ಸಿಂಪಲ್ಲಾಗಿ ಬೇಸಿಕ್ ಕಾನ್ಸೆಪ್ಟ್ಗಳಿವು. ನೆಕ್ಸ್ಟ್ ಕ್ವಶನ್, ಇಲ್ಲಿ ಗುಣಾಕಾರ ಕೊಟ್ಟಿದ್ದಾರೆ, ಮೈನಸ್ಸು ಇಲ್ಲಿ ಪ್ಲಸ್ಸು ಇಲ್ಲಿ ಮೈನಸ್ ಇದೆ. Minus into plus minus, minus into minus plus ಆಗುತ್ತೆ. ಉತ್ತರದಲ್ಲಿ ಪ್ಲಸ್ ಬರಬೇಕು. ಹಾಗಾಗಿ ಇವೆರಡು ಆಯ್ಕೆಗಳನ್ನು ತೆಗೆದೆ. ಇನ್ನು ಆಪ್ಷನ್ ಎ ಆಪ್ಷನ್ ಸಿನಲ್ಲಿ ಯಾವುದು ಅಂತ ನೋಡೋಣ. ಎರಡು ಮೂರಲೆ ಆರು, ಆರೊಂದಲೇ ಆರು. ಸೊ ಆರು ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ಲಸ್ ಆರು ಆಪ್ಷನ್ ಎನಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಕ್ವಶನ್, ನಾವು ಆಗಲೇ ಹೇಳಿದ್ದೆ ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದರೂ ಬರುವಂಥದ್ದು ಸೊನ್ನೆನೇ ಆಗಿರುತ್ತೆ. ಹಾಗಾಗಿ ಏನು ಕನ್ಫ್ಯೂಷನ್ ಇಲ್ಲ, ಉತ್ತರ ಸೊನ್ನೆ. ಮೈನಸ್ ಐದು ಗುಣಿಸು ಸೊನ್ನೆ, ಇದರ ಗುಣಲಬ್ಧ ಸೊನ್ನೆನೇ ಆಗಿರುತ್ತೆ. ಓಕೆ, ಹತ್ತೊಂಬತ್ತನೇ ಪ್ರಶ್ನೆ ಇದು. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆಯನ್ನು ನೋಡೋಣ. ಭಾಗಲಬ್ಧ ಎಂಟು ಬರಲು ಮೈನಸ್ ಐವತ್ತಾರನ್ನು ಭಾಗಿಸಬೇಕಾದ ಸಂಖ್ಯೆ. ಅಂದರೆ ಭಾಗಲಬ್ಧ ಬರಬೇಕು. ಮೈನಸ್ ಐವತ್ತ ಆರನ್ನು ನಾವು ಭಾಗ ಮಾಡಿದರೆ ಯಾವುದೇ ಒಂದು ಸಂಖ್ಯೆಯಿಂದ ಭಾಗಲಬ್ಧ ಎಂಟು ಬರುತ್ತಂತೆ.
ಸೊ ಈಗ ನಾವು ಯಾವ ರೀತಿ ಅಂದರೆ ಎಂಟರಿಂದನೇ ಅದನ್ನು ಏನು ಮಾಡಿ ಭಾಗ ಮಾಡಿಬಿಡೋಣ. ಅವಾಗ ನಿಮಗೆ ಉತ್ತರ ಗೊತ್ತಾಗುತ್ತೆ. ಆ್ಯಕ್ಚುಲಿ ಇದನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಇದನ್ನು ಇಲ್ಲಿ ತಗೊಳ್ಳಿ, ಎಕ್ಸನ್ನು ಅಲ್ಲಿ ತಗೊಳ್ಳಿ. ಆಗ ನಿಮಗೆ ಉತ್ತರ ಯಾವ ಥರ ಬರುತ್ತೆ ಅಂತಂದರೆ ಎಂಟು is equal to X ಆಗುತ್ತೆ. ಎಂಟೈದು ನಲವತ್ತೆಂಟು, ಆರು ನಲವತ್ತೆಂಟು, ಎಂಟು ಏಳು ಐವತ್ತಾರು. ಸೊ ಮೈನಸ್ ಏಳು ಇಲ್ಲಿ ಸರಿಯಾದ ಉತ್ತರ. ನೋಡಿ, ಏಳರಿಂದ ಐವತ್ತಾರನ್ನು ಭಾಗ ಮಾಡಿದರೆ ಎಂಟು ಬರುತ್ತೆ. ಅಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಹಾಗಾಗಿ ಎಂಟು ಉತ್ತರ ಬರುತ್ತೆ ಭಾಗಲಬ್ಧ. ಗೊತ್ತಾಯ್ತಾ? ಸೊ ಈ ಥರ ನೀವು ಲೆಕ್ಕವನ್ನು ಮಾಡಬೇಕು. ಸೊ ಇದು ಪೂರ್ಣಾಂಕಗಳು ಪಾಠದಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳಾಗಿದ್ದಾವೆ. ಮುಂದಿನ ಪ್ರಶ್ನೆ, ಮೈನಸ್ ಐದಕ್ಕೆ ಈ ಸಂಖ್ಯೆಯನ್ನು ಗುಣಿಸಿದಾಗ ಪ್ಲಸ್ ನಲವತ್ತೈದು ದೊರಕ ದೊರಕುತ್ತದೆ. ಹಾಗಾದರೆ ಆ ಸಂಖ್ಯೆ ಯಾವುದು? ಮೈನಸ್ ಐದಕ್ಕೆ ಏನನ್ನು ಗುಣಿಸಿದರೆ ನಲವತ್ತೈದು ಬರುತ್ತೆ? ಐದು ಒಂಬತ್ತಲೇ ನಲವತ್ತೈದು, ಇಲ್ಲಿ ಮೈನಸ್ ಇರೋದು ಪ್ಲಸ್ ಆಗಿರೋದ್ರಿಂದ ಮೈನಸ್ನ ಗುಣಿಸ್ಬೇಕಾಗುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಸೊ ಹಾಗಾಗಿ ಮೈನಸ್ ಒಂಬತ್ತು ಸರಿಯಾದ ಉತ್ತರ. ಗೊತ್ತಾಯ್ತಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪ್ರಣವ್ನ ಖಾತೆಯಲ್ಲಿ ಐ ಐದು ಸಾವಿರ ಮೊತ್ತವಿದ್ದು ಅದರಿಂದ ತನ್ನ ಸ್ವಂತ ಖರ್ಚಿಗಾಗಿ ಮೂರು ಬಾರಿ ಐನೂರು ರೂಪಾಯಿಗಳನ್ನು ಬಿಡಿಸುತ್ತಾನೆ. ನೋಡಿ, ಅವನ ಹತ್ರ ಇರುವಂಥ ದುಡ್ಡು ಐದು ಸಾವಿರ, ಅವನು ಬಿಡಿಸ್ತಾ ಇದ್ದಾನೆ ಅಂದಾಗ ಮೂರು ಬಾರಿ ಐನೂರು ರೂಪಾಯಿನ ಬಿಡಿಸ್ತಾ ಇದ್ದಾನೆ. Is equal to ಎಷ್ಟು ಅಂತ. ಮೂರೈದು ಹದಿನೈದು ಅಂದರೆ ಅವನು ಹದಿನೈದು ನೂರು ಅಥವಾ ಸಾವಿರದ ಐನೂರನ್ನು ಬಿಡಿಸ್ತಾ ಇದ್ದಾನೆ. ಅಲ್ಲಿಗೆ ನೀವು ಐದು ಸಾವಿರದಲ್ಲಿ ಕಳೆದ್ರೆ, ಸೊ ಇದನ್ನು ಡಿವೈಡ್ ಮಾಡಿ ಝೀರೋ ಝೀರೋ, ಇನ್ನು ಹತ್ತರಲ್ಲಿ ಐದು ಹೋದರೆ ಐದು, ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಮೂರು ಸಾವಿರದ ಐನೂರು ರೂಪಾಯಿ ಅವನ ಖಾತೆಯಲ್ಲಿ ಉಳಿತು. ಮೂರು ಸಾರಿ ಅಂದಾಗ ನೀವು ಈ ರೀತಿ ಮಾಡ್ಬೋದು, ಅಥವಾ ಐನೂರು ಐನೂರು ರೂಪಾಯಿನ ಕಳ್ಕೊತನೂ ಬರ್ಬೋದು. ಓಕೆ, ಒಂದೂವರೆ ಸಾವಿರ ಅವನು ಬಿಡಿಸ್ದಂಗೆ ಆಗುತ್ತೆ. ನೆಕ್ಸ್ಟ್, ಸಂಕಲನದ ಅನನ್ಯತಾಂಶ ಮತ್ತು ಗುಣಾಕಾರದ ಅನನ್ಯತಾಂಶಗಳ ಗುಣಲಬ್ಧ. ಸಂಕಲನದ ಅನನ್ಯತಾಂಶ ಸೊನ್ನೆ, ಗುಣಾಕಾರದ ಅನನ್ಯತಾಂಶ ಒಂದು, ಇವುಗಳ ಗುಣಲಬ್ಧ ಬಂದು ಸೊನ್ನೆ. ಸೊನ್ನೆಯಿಂದ ಏನೇ ಗುಣಿಸಿದ್ರು ಕೂಡ ಉತ್ತರ ಸೊನ್ನೆ ಬರುತ್ತೆ. ಓಕೆ, ಸೊ ಗುಣಲಬ್ಧ ಬಂದು ಸೊನ್ನೆ ಆಗುತ್ತೆ. ನೆಕ್ಸ್ಟ್, ಒಂದು ಪೂರ್ಣಾಂಕವು ಮೈನಸ್ ಮೂರರಿಂದ ಭಾಗಿಸಲ್ಪಟ್ಟಾಗ, ಒಂದು ಪೂರ್ಣಾಂಕ ಮೈನಸ್ ಮೂರರಿಂದ ಭಾಗಿಸಲ್ಪಟ್ಟಾಗ ಭಾಗಲಬ್ಧ ಮೂವತ್ತೈದು ಹಾಗೂ ಶೇಷ ಎರಡು ಆದಾಗ ಆ ಪೂರ್ಣಾಂಕ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವುದೋ ಒಂದು ಪೂರ್ಣಾಂಕವನ್ನು ಮೈನಸ್ ಮೂರರಿಂದ ಭಾಗ ಮಾಡ್ತಾ ಇದ್ದಾರೆ, ಭಾಗಲಬ್ಧ ಬಂದು ಮೂವತ್ತೈದು ಬರುತ್ತೆ. ಸೊ ನೋಡಿ, ಇವೆರಡನ್ನು ಗುಣಾಕಾರ ಮಾಡೋಣ, ಪ್ಲಸ್ ಶೇಷ ಗುಣಿಸಿ, ಹಾಗಾದರೆ ಆ ಪೂರ್ಣಾಂಕ ನಿಮಗೆ ಸಿಗುತ್ತೆ.
ಗೊತ್ತಾಯ್ತಾ ಹೇಗೆ ಅಂತ? ಭಾಗಲಬ್ಧ ಗುಣಿಸು ಯಾವುದರಿಂದ ಭಾಗ ಮಾಡ್ತೀವಿ ಅದು ಪ್ಲಸ್ ಶೇಷ ಮಾಡಿದಾಗ ಬರುತ್ತೆ. ಮೂವತ್ತೈದು ಎರಡಲೆ ಎಪ್ಪತ್ತು ಮೈನಸ್ ಎಪ್ಪತ್ತು ಪ್ಲಸ್ ಎರಡು, ಶೇಷ ಎರಡು ಅಂತ ಇದೆ. ಸೊ ಹಾಗಾಗಿ ಎರಡನ್ನು ನೀವು ಶೇಷವನ್ನಾಗಿ ತಗೊಂಡ್ರೆ ಇದು ಮೈ ಮೂವತ್ತೈದು ಮೂರಲೆ ಅಲ್ವಾ ಇರೋದು, ಸೊ ಎರಡಲ್ಲ ಮೂರಲೆ. ಇದನ್ನ ಗುಣಾಕಾರ ಕರೆಕ್ಟಾಗಿ ಮಾಡೋಣ. ಮೂರ ಹದಿನೈದಕ್ಕೆ ಐದು, ಮೂರಲ್ಲಿ ಹದಿನೈದಕ್ಕೆ ಐದು, ಒಂದು ದಶಕ, ಮೂರು ಮೂರು ಒಂಬತ್ತು ಒಂದು ಹತ್ತು, ನೂರ ಐದು ಪ್ಲಸ್ ಎರಡು ಅಲ್ಲಿಗೆ ಮೈನಸ್ ನೂರ ಮೂರಾಗುತ್ತೆ. ಈ ಒಂದು ಆಯ್ಕೆ ಆಪ್ಷನ್ ಡಿನಲ್ಲಿದೆ. ಸೊ ಈ ರೀತಿ ಲೆಕ್ಕವನ್ನು ನಾವು ಮಾಡಬೇಕು. ಅಂದರೆ ಭಾಗಲಬ್ಧ ಮತ್ತು ಭಾಜಕ, ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಸೊ ಈ ರೀತಿ ಮಾಡಿದಾಗ ನಮಗೆ ಉತ್ತರ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ, zero divided by two plus eight ಅಂತ ಕೊಟ್ಟಿದ್ದಾರೆ. ಅಂದರೆ ಝೀರೋನ ನಾವು ಎಷ್ಟೇ ಭಾಗ ಮಾಡಿದರೂ ಝೀರೋನೇ ಆಗುತ್ತಲ್ವ? ಎಷ್ಟರಿಂದನಾದರೂ ಭಾಗ ಮಾಡಿ, ಅಂದರೆ ನಾವು ಏನು ಭಾಗ ಮಾಡ್ತಿಲ್ಲ ಅಂದಾಗ ಎಷ್ಟು ಸರಿ ಭಾಗ ಮಾಡಿದರೆ ಏನು? ಸೊ ಹಾಗಾಗಿ nothing divided by anything that is equal to ನಥಿಂಗೇ, option A ಸೊನ್ನೆ ಅಂತ ಆಗುತ್ತೆ. ನೆಕ್ಸ್ಟು ಐದು ಋಣಪೂರ್ಣಾಂಕಗಳ ಗುಣಲಬ್ಧ ಏನಾಗಿರುತ್ತೆ? ಐದು ಋಣಪೂರ್ಣಾಂಕಗಳ ಗುಣಲಬ್ಧ. ಈಗ ನೋಡಿ, ಪೂರ್ಣಾಂಕಗಳಲ್ಲಿ ಋಣಪೂರ್ಣಾಂಕಗಳ ಗುಣಲಬ್ಧ ನಾನು ಆಗಲೇ ಹೇಳಿದೆ, ಪ್ಲಸ್ ಇಂಟು ಪ್ಲಸ್ಸು ಪ್ಲಸ್ಸೇ ಬರುತ್ತೆ, ಮೈನಸ್ ಇಂಟು ಮೈನಸ್ಸು ಪ್ಲಸ್ ಬರುತ್ತೆ, ಹೌದಾ? ಇಲ್ಲಿ ಈವನ್ ಅಂದರೆ ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಯಲ್ಲಿ ನಾವೇನಾದರೂ ನೋಡಿ, ಇದು ಒಂದು ಉದಾಹರಣೆ ಕೊಡ್ತೀನಿ. ಮೈನಸ್ ಒಂದು ಇಂಟು ಮೈನಸ್ ಒಂದು ಇಂಟು ಮೈನಸ್ ಒಂದು, ಇದು ಬೆಸ ಸಂಖ್ಯೆಯಲ್ಲಿದ್ದಾಗ ಮೈನಸ್ಗಳು ಮೈನಸ್ ಒಂದೇ ಬರುತ್ತೆ. ಅದೇ ಸಮಸಂಖ್ಯೆಯಲ್ಲಿ ಇದ್ದಾಗ ಏನಾಗುತ್ತೆ? ಈಗ ನೋಡಿ, ಈಗ ಸಮಸಂಖ್ಯೆ ಇದಿಲ್ಲ ಅಂದಾಗ ಎರಡೇಯಿಂದ ಸಮಸಂಖ್ಯೆ, ನಾಲ್ಕಿದ್ರು ಸಮಸಂಖ್ಯೆ, ಆ ಥರ ಇದ್ದಾಗ ಪ್ಲಸ್ ಆಗುತ್ತೆ ಅದು. ಓಕೆ, ಅಂದರೆ ಬೆಸ ಇದ್ದಾಗ ಐದು ಅನ್ನೋದು ಬೆಸ ಸಂಖ್ಯೆ, ಬೆಸವಾಗಿ ನಾವು ಋಣಪೂರ್ಣಾಂಕಗಳನ್ನು ಗುಣಿಸಿದಾಗ ಉತ್ತರ ಮೈನಸ್ಸೇ ಬರುತ್ತೆ, ಅಂದರೆ ನೆಗೆಟಿವೇ ಬರುತ್ತೆ. ಅದರ ಅರ್ಥ ಸೊನ್ನೆ ಅಲ್ಲ, ಧನನೂ ಅಲ್ಲ, ಋಣಪೂರ್ಣಾಂಕ ಆಗಿರುತ್ತೆ ಅಂತ ಅರ್ಥ. ಐದು ಋಣಪೂರ್ಣಾಂಕಗಳ ಗುಣಲಬ್ಧ ಋಣಪೂರ್ಣಾಂಕ ಆಗಿರುತ್ತೆ. ಹಾಗಾದರೆ ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ತೀನಿ ನೋಡಿ ನಿಮಗೆ. ಎಂಟು ಧನಪೂರ್ಣಾಂಕ ಆಗಿರುತ್ತೆ, ಹತ್ತು ಧನಪೂರ್ಣಾಂಕ ಆಗಿರುತ್ತೆ, ನೂರ ಐದು ಋಣಪೂರ್ಣಾಂಕ, ನೂರ ಒಂದು ಋಣಪೂರ್ಣಾಂಕ, ಸಾವಿರದ ಐನೂರ ಇಪ್ಪತ್ತ ಎರಡು ಧನಪೂರ್ಣಾಂಕ, ಸಾವಿರದ ನಾನ್ನೂರ ತೊಂಬತ್ತ ಏಳು ಋಣಪೂರ್ಣಾಂಕ. ನೋಡಿ, ಏಳು ಇವೇನು ಆಡ್ ನಂಬರ್ ಬರ್ತಾವಲ್ಲ, ಅಂದರೆ ಬೆಸ ಸಂಖ್ಯೆಗಳು ಬರ್ತಾವಲ್ಲ, ಅಂತಹ ಸಂಖ್ಯೆಗಳಿದ್ದರೆ ಅವುಗಳ ಗುಣಲಬ್ಧ ಏನಾಗಿರುತ್ತೆ? ಋಣನೇ ಆಗಿರುತ್ತೆ. ಓಕೆ, ಅದನ್ನೇ ನಾವು ಚೆಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟು ವಿಭಾಜಕ ನಿಯಮದಲ್ಲಿ ಎಡಭಾಗ ಆದರೆ ಬಲಭಾಗ ಏನಾಗಿರುತ್ತೆ? ಸೊ ನೋಡಿ, ವಿಭಾಜಕ ನಿಯಮದಲ್ಲಿ ಎಡಭಾಗ ಕೊಟ್ಟಿದ್ದಾರೆ, ಬಲಭಾಗ ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ ಆಗಿರುತ್ತೆ. ಸೊ ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ, ನೋಡಿ ಆಪ್ಷನ್ ಡಿನಲ್ಲಿ ಇದೆ ಅದು. ಇದೇ ಸರಿಯಾದ ಉತ್ತರ. ಅದು ಬಂದು ವಿಭಾಜಕ ನಿಯಮ. ಐದನ್ನು ಎನ ಬಿ ಮತ್ತು ಸಿಗೆ ಭಾಗ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಗುಣಲಬ್ಧಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೇಳಿಕೆ ರೂಪದ ಲೆಕ್ಕಗಳು ಕೂಡಿದ್ದಾವೆ, ಅವುಗಳನ್ನು ನಾನು ಸುದೀರ್ಘವಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾನು ಮಲ್ಟಿಪಲ್ ಚಾಯ್ಸ್ ಅಷ್ಟೇ ಹೇಳಲಿಕ್ಕೆ ಪ್ರಯತ್ನ ಮಾಡಿದೆ. ಇನ್ನು ಸ್ವಲ್ಪ ಸಮಯ ಇರೋದ್ರಿಂದ ಈ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಏನಿದೆ, ಸೊ ಇವುಗಳನ್ನು ನೋಡೋಣ. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಎರಡು ಋಣ ಚಿಹ್ನೆಗಳಿದ್ದಾವೆ. So minus into minus plus ಆಗುತ್ತೆ. ನೆಕ್ಸ್ಟು ಒಂಬತ್ತು ಮೂರಲೆ ಇಪ್ಪತ್ತೇಳು ಇಂಟು ಮತ್ತು ಎಂಟರಿಂದ ಗುಣಿಸ್ಬೇಕು. ಸೊ ಎಂಟರಿಂದ ಗುಣಿಸಿ ಏನು ಉತ್ತರ ಬರುತ್ತೆ? ಎಂಟು ಏಳು ಐವತ್ತಾರು ಆರು ಐದು, ಎಂಟೆರಡು ಹದಿನಾರು, ಹದಿನಾರು ಒಂದು ಐದು ಇಪ್ಪತ್ತ ಒಂದು. ಸೊ ಉತ್ತರ ಎರಡು ಪ್ಲಸ್ ಎರಡು ನೂರ ಹದಿನಾರು ಬರುತ್ತೆ. ಸೊ ಅದೇ ರೀತಿ ಮತ್ತೊಂದು ಲೆಕ್ಕ ಇದೆ ಇಲ್ಲಿ. ಸೊ ಇಲ್ಲಿ ಕೂಡ ಮೂರು ಋಣ ಚಿಹ್ನೆಗಳಿದ್ದಾವೆ, ಅಂದರೆ ಅದು ಋಣನೇ ಬರುತ್ತೆ ಉತ್ತರದಲ್ಲಿ. ನೆಕ್ಸ್ಟು ಮೂರ ಎರಡಲೆ ಆರು. ಸೊ ಅಲ್ಲಿ ಹದಿನಾರು ಗುಣಿಸು ಆರು ಮಾಡಿ, ಆರಾರಲೆ ಮೂವತ್ತಾರಕ್ಕೆ ಆರು, ಮೂರು ದಶಕ ಆರೊಂದಲೆ ಆರು ಮೂರು ಒಂಬತ್ತು, ತೊಂಬತ್ತಾರು ಉತ್ತರ ಬರುತ್ತೆ. ಸೊ ಅದು ಮೈನಸ್ ತೊಂಬತ್ತಾರು. ಓಕೆ, ಈ ರೀತಿಯಾಗಿ ಗುಣಲಬ್ಧವನ್ನು ನಾವು ಕಂಡುಹಿಡಿಬೇಕಾಗುತ್ತೆ. ತುಂಬ ಸಿಂಪಲ್ ಆಗಿರುವಂಥ ಲೆಕ್ಕಗಳು. ಮುಂದಿನ ವಿಡಿಯೋದಲ್ಲಿ ಭಿನ್ನ ರಾಶಿಗಳು ಲೆಕ್ಕಗಳನ್ನು ತೊಗೊಂಡು ಬರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆ ಅವಶ್ಯಕತೆ ಇದ್ದರೆ, ಸ್ಟೂಡೆಂಟ್ಸಿಗೂ ಅವಶ್ಯಕತೆ ಇದ್ದರೆ ಅದನ್ನು ಶೇರ್ ಮಾಡಿ. ಧನ್ಯವಾದ.